ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಫಸ್ಟ್ ಇಯರ್ ಮತ್ತು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಖಾನ್ ಅಕಾಡೆಮಿ ಆನ್ಲೈನ್ ಕ್ಲಾಸಸ್ ಶುರುವಾಗಿದೆ. ಹಾಗಾದರೆ ಖಾನ್ ಅಕಾಡೆಮಿ ಒಂದು ಆನ್ಲೈನ್ ಕ್ಲಾಸಸ್ಸಿಗೆ ನೀವು ಒಂದು ID create ಮಾಡಿ ಜಾಯಿನ್ ಆಗಬೇಕು. ಹಾಗಾದರೆ ನೀವು ID create ಮಾಡೋದು ಹೇಗೆ ಮತ್ತು ನೀವು ಖಾನ್ ಅಕಾಡೆಮಿ ಕ್ಲಾಸಿಗೆ ಹೇಗೆ ಜಾಯಿನ್ ಆಗಬೇಕು ಅನ್ನೋ ಸಂಪೂರ್ಣವಾದಂಥ ಮಾಹಿತಿ ಇಲ್ಲಿ ಕೊಟ್ಟಿದ್ದೇನೆ, ಬನ್ನಿ. ಸ್ಮಾರ್ಟ್ಫೋನ್ ಇದೆ ಅಂದಮೇಲೆ ಅದಕ್ಕೊಂದು ಜಿಮೇಲ್ ID ಇದ್ದೇ ಇರುತ್ತೆ. ಓಕೆ, ಹಾಗಾದರೆ ಸ್ಮಾರ್ಟ್ಫೋನಲ್ಲಿ ಎರಡು ಆಪ್ಷನ್ಸ್ ಬರ್ತದೆ, ಒಂದು ಕ್ರೋಮ್ ಮತ್ತು ಇನ್ನೊಂದು ಗೂಗಲ್ ಅಂತ ಬರುತ್ತೆ. ಕ್ರೋಮ್ ಮೇಲೆ ನೀವು ಕ್ರೋಮ್ ಎಂಬ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು search Google or type URL ಅಂತ ಒಂದು ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ನೀವು ಟೈಪ್ ಮಾಡಬೇಕೇನು, KHAN Khan Academy ಅಂತ ಸರ್ಚ್ ಮಾಡಬೇಕಾಗತ್ತೆ. ACADEMY Khan Academy ಅಂತ ನೀವು ಟೈಪ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ ಖಾನ್ ಅಕಾಡೆಮಿ ಅಂತ ಒಂದು ಫಸ್ಟ್ಗೆ ಪೇಜಲ್ಲಿ ಆಪ್ಷನ್ ಬರುತ್ತೆ ಖಾನ್ ಅಕಾಡೆಮಿ ಅಂತ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ಖಾನ್ ಅಕಾಡೆಮಿಯ ಒಂದು ಪೇಜ್ ಓಪನ್ ಆಗುತ್ತೆ. ಸಂಪೂರ್ಣವಾದಂಥ ಮಾಹಿತಿ ಇರುವಂತಹ ಒಂದು ಸಬ್ಜೆಕ್ಟ್ ವೈಸ್ ಇರುವಂತಹ ಎಲ್ಲ ಮಾಹಿತಿ ಇರುವಂಥ ಒಂದು ಪೇಜ್ ಓಪನ್ ಆದಾಗ ಇಲ್ಲಿ ನಿಧಾನವಾಗಿ ಕೆಳಗಡೆ ನೋಡ್ತಾ ಹೋದಾಗ ಫಸ್ಟ್ ಆಪ್ಷನ್ ಬರುತ್ತೆ ಟೀಚರ್ಸ್ ಸ್ಟಾರ್ಟ್ here. ಅಂದರೆ ಯಾವ ಲೆಕ್ಚರ್ಸ್, ಯಾರೆಲ್ಲ ಲೆಕ್ಚರ್ಸ್ ಈ ಒಂದು ಖಾನ್ ಅಕಾಡೆಮಿ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗೋರು ಇದ್ದೀರಲ್ವ, ಅವರು ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ವಿದ್ಯಾರ್ಥಿಗಳಾದಲ್ಲಿ ಲರ್ನರ್ಸ್ ಸ್ಟಾರ್ಟ್ here ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ. ಇವಾಗ ಸ್ಟೂಡೆಂಟ್ಸ್, ಯಾರೆಲ್ಲ ಸ್ಟೂಡೆಂಟ್ಸ್ ಇರ್ತಾರೆ, ನಿಮ್ಮ ಕರೆಕ್ಟ್ ಇರುವಂಥ ಡೇಟ್ ಆಫ್ ಬರ್ತನ್ನು ನೀವಿಲ್ಲಿ ನೀವೇನು ಮಾಡಬೇಕು, ಹಾಕಬೇಕಾಗತ್ತೆ. ಓಕೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ನೇರವಾಗಿ ಅದು ಏನಾಗ್ತದೆ, Google with continue with Google ಅಂತ ಬರ್ತದೆ. ಇಷ್ಟಾದಮೇಲೆ ನೀವು first option continue with Google ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ ಇರೋ ಇದು ಓಪನ್ ಆಗ್ತದೆ. ಇಲ್ಲಿ ಕ್ರಿಕೆಟ್ ಟೀಮ್ ನನ್ನ ಒಂದು ಜಿಮೇಲ್ ಅಕೌಂಟ್, ಅದು ಕ್ರಿಕೆಟ್ ಟೀಮ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಕಂಟಿನ್ಯೂ ಅಂತ ಆಪ್ಷನ್ ಕಂಟಿನ್ಯೂ ಇದು ಮಾಡ್ಕೊಳ್ರಿ. ನಿಮ್ಮದು ಯಾವುದು ಜಿಮೇಲ್ ಅಕೌಂಟ್ ಇರುತ್ತೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನಂದು ID create ಆಯ್ತು. ಇವಾಗ ಇಷ್ಟು ಕ್ರಿಯೇಟ್ ಆದಮೇಲೆ ನೀವೇನು ಮಾಡಬೇಕು, ಕ್ಲಾಸ್ 11 ಇದ್ದರೆ ಕ್ಲಾಸ್ 11 ಮೇಲೆ ಕ್ಲಿಕ್ ಮಾಡಿ, ಕ್ಲಾಸ್ 12 ಇದ್ದರೆ 12 ಮೇಲೆ ಕ್ಲಿಕ್ ಮಾಡಿ, ಏನು ಮಾಡಿ ಕಂಟಿನ್ಯೂ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಯಾವ ಸಬ್ಜೆಕ್ಟು ಮೇಲೆ ನೀವು ID create ಮಾಡ್ತಾ ಇದ್ದೀರಿ ಅನ್ನೋದು ಇಂಪಾರ್ಟೆಂಟ್. ಯಾವ ಸಬ್ಜೆಕ್ಟ್ ಮೇಲೆ, ಇಂಗ್ಲೀಷ್ ಆದರೆ ಇಂಗ್ಲೀಷು, ಎಕನಾಮಿಕ್ಸ್ ಆದರೆ economics. Okay, class 12 micro economics, class 12 micro economics, class 11 statistics for economics ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನೇರವಾಗಿ ನಿಮ್ಮ ಒಂದು ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೇಳುತ್ತೆ. ನೆಕ್ಸ್ಟ್ ಅಂತ ಹೊಡ್ಕೊಳ್ಳಿ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಇದು ಮಾಡ್ಕೊಳ್ಳಿ, ಕ್ಲೋಸ್ ಅಂತ ಹೊಡೆದ್ಬಿಟ್ರೆ ನಿಮ್ಮ ಸಂಪೂರ್ಣವಾದಂತಹ ಒಂದು ID ಇಲ್ಲಿ ಕ್ರಿಯೇಟ್ ಆಗುತ್ತೆ. ಇಷ್ಟು ID create ಆದರೆ ಸಾಕು. ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಅಂತ ಹೊಡೆದ್ರೆ ಎಲ್ಲವೂ ಕೂಡ ಇರುವಂತಹ ಒಂದು ಸಿಲೆಬಸ್ ಇಲ್ಲಿ ನಿಮ್ಮ ಮುಂದೆ ಬರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸ್ಟಡಿನೂ ಮಾಡ್ಬೋದು, A to Z ನೀವು ಸ್ಟಡಿ ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಒಂದು ಲೆಕ್ಚರ್ಸ್ ಲಿಂಕ್ ಕಳಿಸ್ತಾರೆ. ಅವರ ಒಂದು ID link ಕಳಿಸಿದಾಗ ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ಕೋಡ್ ಹಾಕಿಬಿಟ್ರೆ ನೇರವಾಗಿ ನೀವು ಆನ್ಲೈನಿಗೆ ಏನು ಮಾಡ್ಬೋದು, ಜಾಯಿನ್ ಆಗ್ಬೋದು. ಇದು ಇಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಕೋರ್ಸಸ್, ಪ್ರೋಗ್ರೆಸ್, ಟೀಚರ್ಸ್ ಎಲ್ಲವೂ ಕೂಡ ಇರ್ತದೆ ಇಲ್ಲಿ, ಓಕೆನಾ? ಆ್ಯಂಡ್ ಟೀಚರ್ಸ್ ಎಲ್ಲ ಇರುತ್ತೆ ನೋಡಿ. Join a class, enter a class code. ಇಲ್ಲಿ ನಿಮ್ಮ enter your teachers email address, ಅಂದರೆ ನಿಮ್ಮ ಒಂದು ಲೆಕ್ಚರ್ಸ್ ಇದ್ದಾರಲ್ವ, ಲೆಕ್ಚರ್ಸ್ ಐಡಿಯ ಒಂದು ಲಿಂಕ್ ಇರುತ್ತೆ. ಆ ಲಿಂಕನ್ನು ಇಲ್ಲಿ ನೀವು ಕಾಪಿ ಪೇಸ್ಟ್ ಮಾಡಿಬಿಟ್ರೆ, enter your teachers email address ಇಲ್ಲಿ ಹಾಕಿಬಿಟ್ರೆ ಈ ನೇರವಾಗಿ ಎಂಟರ್ ಕ್ಲಾಸ್ ಕೋಡ್ ಅಂತ ಇರುತ್ತೆ. ನಿಮ್ಮದು ಕ್ಲಾಸ್ ಕೋಡ್ ಹಾಕಬೇಕಿಲ್ಲಿ. ಕ್ಲಾಸ್ ಕೋಡ್ ಇಷ್ಟು ಹಾಕಿಬಿಟ್ರೆ ಸಾಕು. ಕಂಟಿನ್ಯೂ ಅಂತ ಹೊಡೆದ್ರೆ ನೇರವಾಗಿ ನಿಮ್ಮ join your class on Khan Academy ಆಗಿಬಿಡ್ತದೆ. ಇಷ್ಟೇ ಇರೋದು. ಇಷ್ಟು ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ನೀವು ಕ್ರಿಯೇಟ್ ಮಾಡ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.